ನಮಸ್ತೆ ಕರುನಾಡು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎನ್ನುವ ಮೂಲಕ ಕುಲದ ನೆಲೆಯನ್ನು ಪ್ರಶ್ನಿಸಿದ ದಾಸಶ್ರೇಷ್ಠ ಕನಕದಾಸರ ಬಗ್ಗೆ ನಿಮಗೆ ತಿಳಿದಿದೆಯೇ? ತಮ್ಮ ತಾರ್ಕಿಕ ಕೀರ್ತನೆಗಳ ಮೂಲಕ ಸಮಾಜದ ಅನಿಷ್ಟಗಳನ್ನು ಖಂಡಿಸುವುದರ ಜೊತೆಗೆ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡಂತಹ ದಾಸಶ್ರೇಷ್ಠ ಕನಕದಾಸರ ಕುರಿತು ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ಭಾರತದ ಇತಿಹಾಸದಲ್ಲಿ ಭಕ್ತಿ ಪಂಥವು ಹುಟ್ಟಿ ಜನರ ಮನಸ್ಸಿನಲ್ಲಿ ಹೊಸ ಬೆಳಕನ್ನು ಮೂಡಿಸಿದ 15ನೇ ಶತಮಾನದ ಕಾಲಘಟ್ಟದಲ್ಲಿ ಇಂದಿನ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡಾ ಎಂಬ ಗ್ರಾಮದ ಒಂದು ಕುರುಬ ಜನಾಂಗದ ಕುಟುಂಬದಲ್ಲಿ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗೆ ಜನಿಸಿದ ಕನಕದಾಸರ ಪೂರ್ವಾಶ್ರಮದ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕನು ಚಿಕ್ಕಂದಿನಿಂದಲೇ ವಿದ್ಯಾಭ್ಯಾಸದೊಂದಿಗೆ ಕತ್ತಿ ವರಸೆ, ಕುದುರೆ ಸವಾರಿ ಮುಂತಾದ ಸೈನಿಕ ಕಲೆಗಳನ್ನು ಕರಗತ ಮಾಡಿಕೊಂಡಿದ್ದಂತಹ ವೀರ ಯೋಧನಾಗಿದ್ದ. ತಂದೆಯ ಮರಣಾನಂತರ ಅವನು ಬಂಕಾಪುರ ಕೋಟೆಯ ಡಣ್ಣಾಯಕನಾದ, ಅಂದರೆ ಒಂದು ದೊಡ್ಡ ಸೈನ್ಯದ ಮುಖ್ಯಸ್ಥನಾಗಿದ್ದ. ತಿಮ್ಮಪ್ಪ ನಾಯಕನಿಗೆ ಅಪಾರ ಐಶ್ವರ್ಯವಿತ್ತು, ಅಧಿಕಾರವಿತ್ತು ಮತ್ತು ಆಡಳಿತ ನಡೆಸುವ ಸಾಮರ್ಥ್ಯವೂ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ಅನಾಹುತ ಎದುರಾಯಿತು. ಒಂದು ಯುದ್ಧದಲ್ಲಿ ಅವನು ತೀವ್ರವಾಗಿ ಗಾಯಗೊಂಡನು. ಅವನು ಬದುಕುಳಿಯುವ ಭರವಸೆಯೇ ಇಲ್ಲದಂತಾದ ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ಈ ಸಂಪತ್ತು, ಅಧಿಕಾರ, ಈ ದೇಹ ಇವೆಲ್ಲವೂ ಶಾಶ್ವತವಲ್ಲ, ಸಾವಿನ ಮುಂದೆ ಎಲ್ಲವೂ ಶೂನ್ಯ ಎಂಬ ವೈರಾಗ್ಯದ ಅರಿವು ಮೂಡಿತು. ಇದು ಅವನ ಜೀವನದ ದೊಡ್ಡ ತಿರುವಾಯಿತು. ಕನಕ ರೂಪದಲ್ಲಿ ತನ್ನಲ್ಲಿದ್ದ ಅಪಾರ ಸಂಪತ್ತನ್ನು ಸಮಾಜದ ಒಳ್ಳೆಯ ಕಾರ್ಯಗಳಿಗೆ ಮತ್ತು ದೇವಸ್ಥಾನಗಳಿಗೆ ದಾನ ಮಾಡಿ ವೈರಾಗ್ಯ ತಳೆದು ದಾಸನಾಗಿ ಮಾರ್ಪಟ್ಟನು. ಕನಕ ನೀಡಿದ ದಾಸ ಎಂಬ ಅರ್ಥದಲ್ಲಿ ತಿಮ್ಮಪ್ಪ ನಾಯಕನು ಕನಕದಾಸರಾಗಿ ಬದಲಾಗಿದ್ದನು. ಐಹಿಕ ಜೀವನದ ಮೇಲಿನ ಆಸೆಯನ್ನು ಸಂಪೂರ್ಣವಾಗಿ ತೊರೆದ ಕನಕದಾಸರು ಗುರುಗಳ ಅನ್ವೇಷಣೆಯಲ್ಲಿ ಹೊರಟರು. ಆಗಿನ ಕಾಲದ ಮಹಾನ್ ಜ್ಞಾನಿ, ದಾಸ ಸಾಹಿತ್ಯದ ಪಿತಾಮಹರಾದ ಶ್ರೀ ವ್ಯಾಸರಾಯರು ಅಥವಾ ವ್ಯಾಸತೀರ್ಥರ ಬಳಿ ಹೋಗಿ ಶರಣಾದರು. ವ್ಯಾಸರಾಯರಿಗೆ ಕನಕದಾಸರಲ್ಲಿದ್ದ ಅಪಾರ ಭಕ್ತಿ ಮತ್ತು ಜ್ಞಾನದಾಹದ ಅರಿವಿತ್ತು. ಕನಕದಾಸರು ಇಂದು ಕುರುಬ ಜನಾಂಗಕ್ಕೆ ಸೇರಿದ್ದರಿಂದ ಸಮಾಜದ ಜಾತಿ ಭೇದಗಳ ನಡುವೆಯೂ ವ್ಯಾಸರಾಯರು ಕನಕದಾಸರಿಗೆ ದಾಸ ದೀಕ್ಷೆ ನೀಡಿದರು. ಆದರೆ ಅತಿಯಾದ ಜಾತಿ ಭೇದಗಳ ಸಂಘರ್ಷಗಳನ್ನು ಎದುರಿಸಿದ ಕನಕದಾಸರು ತಮ್ಮ ಭಕ್ತಿ ಮತ್ತು ವಿನಯದಿಂದ ಎಲ್ಲರ ಮನಸ್ಸನ್ನು ಗೆದ್ದರು. ವ್ಯಾಸರಾಯರು ಕನಕದಾಸರ ಭಕ್ತಿಗೆ ಮೆಚ್ಚಿ ಅವರಿಗೆ ಮುದ್ರೆ ನೀಡಿ ಕಾಗಿನೆಲೆಯ ಆದಿಕೇಶವ ಎಂಬ ಅಂಕಿತದೊಂದಿಗೆ ಕೀರ್ತನೆಗಳನ್ನು ರಚಿಸಲು ಆಶೀರ್ವದಿಸಿದರು. ದಾಸ ಸಾಹಿತ್ಯದಲ್ಲಿ ಕನಕದಾಸ ಮತ್ತು ಪುರಂದರದಾಸರ ಸ್ಥಾನಗಳು ಅತ್ಯಂತ ಉನ್ನತ. ಇವರಿಬ್ಬರು ಶ್ರೀ ವ್ಯಾಸರಾಯರ ಶಿಷ್ಯರು. ಇಬ್ಬರು ಒಬ್ಬರನ್ನೊಬ್ಬರು ಗೌರವಿಸುತ್ತಾ ದಾಸಪಂಥದ ಉನ್ನತಿಗಾಗಿ ಶ್ರಮಿಸಿದರು. ಕನಕದಾಸರ ಜೀವನದಲ್ಲಿ ಅತ್ಯಂತ ಮಹತ್ವದ ಮತ್ತು ಪ್ರಸಿದ್ಧವಾದ ಘಟನೆಯೆಂದರೆ ಉಡುಪಿಯ ಕನಕನ ಕಿಂಡಿಯ ಪವಾಡ. ಕನಕದಾಸರು ಕೃಷ್ಣನ ದರ್ಶನಕ್ಕಾಗಿ ಉಡುಪಿಯ ಶ್ರೀ ಕೃಷ್ಣ ಮಠದ ಬಾಗಿಲಿಗೆ ಬಂದಾಗ ಕನಕದಾಸರು ಹಿಂದುಳಿದ ಕುರುಬ ಜನಾಂಗದವರೆಂಬ ಕಾರಣಕ್ಕೆ ಮಠದ ಅರ್ಚಕರು ಮತ್ತು ಕೆಲವು ಮಂದಿ ಅವರನ್ನು ಒಳಗೆ ಬಿಡಲು ನಿರಾಕರಿಸಿದರು.
ಇದು ಅವರಿಗೆ ತುಂಬಾ ನೋವುಂಟು ಮಾಡಿತು. ಅವರು ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ಕೃಷ್ಣನ ಕುರಿತು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಕೀರ್ತನೆಯನ್ನು ಹಾಡಿದರು. ಅವರಲ್ಲಿದ್ದ ಕೃಷ್ಣನ ಮೇಲಿನ ಭಕ್ತಿಯ ಆರ್ತನಾದ ಎಷ್ಟು ತೀವ್ರವಾಗಿತ್ತೆಂದರೆ ಆಶ್ಚರ್ಯಕರವಾಗಿ ಇದ್ದಕ್ಕಿದ್ದಂತೆ ಕೃಷ್ಣನ ವಿಗ್ರಹವು ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿತು ಮತ್ತು ಹಿಂಭಾಗದ ದಪ್ಪ ಗೋಡೆಯ ಒಂದು ಭಾಗವು ಕಳಚಿ ಬಿದ್ದು ಒಂದು ಕಿಂಡಿ ಅಥವಾ ರಂಧ್ರ ಸೃಷ್ಟಿಯಾಯಿತು ಎಂಬ ಕತೆ ಪ್ರಚಲಿತದಲ್ಲಿದೆ. ಆಶ್ಚರ್ಯಗೊಂಡ ಎಲ್ಲರೂ ಕನಕದಾಸರಿಗೆ ಕೃಷ್ಣನು ಆ ದಾರಿಯಿಂದಲೇ ದರ್ಶನ ನೀಡಿದ್ದಾನೆ ಎಂದು ತಿಳಿದು ಕನಕದಾಸರ ಪಾದಗಳಿಗೆ ಬಿದ್ದರು. ಅಂದಿನಿಂದ ಆ ರಂಧ್ರ ಕನಕನ ಕಿಂಡಿ ಎಂದೇ ಹೆಸರಾಯಿತು. ಭಗವಂತನಲ್ಲಿ ಜಾತಿ, ಧರ್ಮ, ಶ್ರೀಮಂತಿಕೆ ಮತ್ತು ಬಡತನಕ್ಕೆ ಯಾವುದೇ ಭೇದವಿಲ್ಲ, ಭಕ್ತಿಯೇ ಮುಖ್ಯ ಎಂದು ಕನಕದಾಸರು ಜಗತ್ತಿಗೆ ತೋರಿಸಿಕೊಟ್ಟರು. ಕನಕದಾಸರು ಕೇವಲ ಕೀರ್ತನೆಗಳನ್ನು ಮಾತ್ರವಲ್ಲದೆ ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾದ 5 ಮುಖ್ಯ ಕಾವ್ಯಗಳನ್ನು ನೀಡಿದ್ದಾರೆ. ಶ್ರೀಕೃಷ್ಣನ ಕತೆ ಮತ್ತು ಮಹಿಮೆಯನ್ನು ವರ್ಣಿಸುವ ಒಂದು ದೊಡ್ಡ ಮಹಾಕಾವ್ಯವಾದ ಮೋಹನ ತರಂಗಿಣಿ, ನಳದಮಯಂತಿಯ ಕಥೆಯನ್ನು ಸಾರುವ ನಳಚರಿತ್ರೆ, ಭಕ್ತಿಯ ಮಾರ್ಗ, ನೀತಿ ಮತ್ತು ಧರ್ಮದ ಸೂತ್ರಗಳನ್ನು ಹೇಳುವ ಹರಿಭಕ್ತಿ ಸಾರ, ರಾಗಿ ಮತ್ತು ಭತ್ತದ ನಡುವಿನ ತಾರತಮ್ಯದ ಕಥೆಯನ್ನು ಹೇಳುವ ರಾಮಧಾನ್ಯ ಚರಿತ್ರೆ, ನರಸಿಂಹದೇವರನ್ನು ಸ್ತುತಿಸುವ ನೃಸಿಂಹಸ್ತವ, ಹೀಗೆ 5 ಮುಖ್ಯ ಕಾವ್ಯಗಳನ್ನು ನೀಡಿದ್ದಾರೆ. ಕನಕದಾಸರು ಸುಮಾರು 250ಕ್ಕೂ ಹೆಚ್ಚು ಕೀರ್ತನೆಗಳನ್ನು ಹಾಗೂ ಮುಂಡಿಗೆಗಳನ್ನು ರಚಿಸಿದ್ದಾರೆ. ಮಾನವನಿಗೆ ಮುಖ್ಯವಾದುದು ಅವನ ನಡತೆ ಮತ್ತು ಗುಣ. ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ, ಕರ್ಮದಿಂದ ಮಾತ್ರ ಶ್ರೇಷ್ಠತೆ ಬರುತ್ತದೆ ಎಂದು ಸಾರುವ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆ, ದೇಹದ ಆಸೆಯನ್ನು ಬಿಟ್ಟು ಸತ್ಯವಾದ ಭಕ್ತಿ ಮತ್ತು ಉತ್ತಮ ಕಾರ್ಯಗಳಿಂದ ಮಾತ್ರ ಶಾಶ್ವತ ಸಂತೋಷವನ್ನು ಪಡೆಯಲು ಸಾಧ್ಯ ಎಂದು ಸಾರುವ ತನುವ ನಂಬದೆ ಸುಖವುಂಟೆ ಈ ದೇಹದ ಹರುಷವು ಎಂದಿಗುಂಟೆ ಎಂಬ ಕೀರ್ತನೆ ಹಾಗೂ ಭಗವಂತನ ಸೇವಕರಾಗಿ ಬದುಕಿದರೆ ಈ ಜಗತ್ತಿನಲ್ಲಿ ಜಾತಿ, ಅಧಿಕಾರ ಮತ್ತು ಸಂಪತ್ತಿನಿಂದ ಬರುವ ಭೇದ ಭಾವಗಳು ದೂರವಾಗುತ್ತದೆ ಎಂದು ಸಾರುವ ದಾಸನಾಗು ವಿಶೇಷನಾಗು ಕೀರ್ತನೆಗಳು ಸಾಮಾಜಿಕ ವ್ಯಾಮೋಹಗಳ ಕುರಿತು ತಾರ್ಕಿಕವಾಗಿ ಪ್ರಶ್ನಿಸುವುದರ ಜೊತೆಗೆ ಆಧ್ಯಾತ್ಮಿಕ ಮಾರ್ಗವನ್ನು ಸೂಚಿಸುತ್ತವೆ. ಕನಕದಾಸರು ಕೇವಲ ಭಕ್ತಿಗೆ ಮಾತ್ರ ಸೀಮಿತವಾಗಿರದೆ ಸಮಾಜ ಸುಧಾರಣೆ, ಸಾಹಿತ್ಯ ಚಿಂತನೆ ಹಾಗೂ ವೈರಾಗ್ಯದ ಮೌಲ್ಯಗಳ ಕುರಿತು ಸಮಾಜಕ್ಕೆ ಮಾರ್ಗದರ್ಶಿಸುವುದರೊಂದಿಗೆ ಜಾತಿ ಭೇದಗಳು ಮಾನವ ನಿರ್ಮಿತ ಕಟ್ಟಳೆಗಳೆಂದು ಸಾರಿ ಸಮಾಜದಲ್ಲಿ ಸಮಾನತೆಯ ಕುರಿತು ಧ್ವನಿ ಎತ್ತಿದ ಒಬ್ಬ ಶ್ರೇಷ್ಠ ಸಮಾಜ ಸುಧಾರಕ. ಇದಿಷ್ಟು ಕನಕದಾಸರ ಕುರಿತ ಮಾಹಿತಿ. ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ನಿಮ್ಮ ಸಲಹೆ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ಈ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಕರುನಾಡ ಕುಸುಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.